ಎಲ್ಲರಿಗೆ Simple tricks SK YouTube ಚಾನಲ್ಗೆ ಸ್ವಾಗತ. ದಿನಾಂಕ 05-04-2025ರಂದು ನಡೆದಂಥ ಸೈನಿಕ ಶಾಲೆಯ ಪರೀಕ್ಷೆಯ ಕೀ ಉತ್ತರಗಳನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ವಶನ್ ಪೇಪರ್ಗಳನ್ನು ಕಳಿಸೋದು ವಿದ್ಯಾರ್ಥಿಗಳು ಸರಿಯಾಗಿ ಇಲ್ಲಿ ಸ್ಕ್ಯಾನ್ ಮಾಡಿ ಕಳಿಸಿಲ್ಲ. ಬಟ್ ನೀವು ಕ್ವಶನ್ಸ್ಗಳನ್ನು ಇಲ್ಲಿ ನೇರ ಪ್ರಶ್ನೆಗಳನ್ನು ಆನ್ಸರ್ನ ಹೇಳ್ತಾ ಇರ್ತೀನಿ. ಜನರಲ್ ನಾಲೆಜ್ ಕ್ವಶನ್ಸ್ಗಳಿಗೆ ನಿಮ್ಗೆ ಎಷ್ಟು ಕರೆಕ್ಟ್ ಆಗಿದಾವೆ ಅಂತೇಳಿ ನೋಡ್ಕೋತಾ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಅತ್ಯಂತ ಪ್ರಾಚೀನ ಜಾನಪದ ಕಲೆಯಾದಂಥ ಮಧುಬನಿಯು ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಸರಿ ಉತ್ತರನ ಅಲ್ಲಿ ಟಿಕ್ ಮಾಡಿದ್ದಾರೆ. Bihar is the right answer ಆಗ್ತದೆ, ಆಪ್ಷನ್ಸ್ 4. ಇಲ್ಲಿ ಎಲ್ಲವೂ ಕ್ವಶನ್ಸ್ಗಳು ಕರೆಕ್ಟ್ ಇಲ್ಲ, ನಾನು ಯಾವ ಟಿಕ್ ಮಾಡ್ತೀನಲ್ಲ ಅವು ಕರೆಕ್ಟ್ ಇರ್ತವೆ. ಇನ್ನು ಬರಗಾಲ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಬರಗಾಲ ಅಂದ್ರೆ ಏನು? ಭಾರಿ ಮಳೆ ಬಂದಾಗ ನೀರು ತುಂಬಿ ಹರಿಯುವುದು ಅಂತ ಹಾಕ್ಯಾನ ಹುಡುಗ. ಮಳೆ ಇಲ್ಲದಿರುವುದನ್ನು ನಾವು ಬರಗಾಲ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎರಡನ್ನ ಏನ್ ಮಾಡ್ರಪ್ಪ ಅಂದ್ರೆ ಇಲ್ಲಿ ಗುರುತಿಸ್ರಿ. Next questions, United Arab Emirates UAE ರಾಜಧಾನಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಅಬುದಾಬಿ ರೈಟ್ ಆನ್ಸರ್ ಆಗ್ತದೆ, ದುಬೈ ಅಲ್ಲ, ಅಬುದಾಬಿ. ನೆಕ್ಸ್ಟ್, ಇಲ್ಲಿ ಪುಷ್ಪ ಕಣಿವೆಯು ಭಾರತದ ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಉತ್ತರಾಖಂಡ ರಾಜ್ಯದಲ್ಲಿ ಕಂಡು ಬರ್ತದ. ಆಪ್ಷನ್ಸ್ 2 ಸರಿ ಉತ್ತರ ಆಗ್ತದ. ಇನ್ನ ಕ್ವಶನ್ ನಂಬರ್ 105 ನೋಡ್ರಿ. ಚಂದ್ರನ ಮೇಲೆ ನಡೆದ ಮೊದಲ ಮಾನವ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಅಂದ್ರೆ ನೀಲ್ ಆರ್ಮ್ಸ್ಟ್ರಾಂಗ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದನ್ನ ನೀರಿಗೆ ಸೇರಿಸಿದಾಗ ಮೊಟ್ಟೆಯು ನೀರಿನಲ್ಲಿ ತೇಲುವಂತೆ ಮಾಡುತ್ತದೆ? ನೀರು ಒಳಗಡೆ ನೀವೇನಾದ್ರೂ ಉಪ್ಪು ಹಾಕಿಬಿಟ್ರಪ್ಪ ಅಂದ್ರ, ಉಪ್ಪು ಹಾಕ್ರಿ, ಅವಾಗ ಏನಾಗ್ತದಪ್ಪ ಅಂದ್ರ ತತ್ತಿ ಅಥವಾ ಎಗ್ ಏನಾಗ್ತದಪ್ಪ ಅಂದ್ರ ತೇಲಕ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್, ಬ್ರಿಟಿಷರು ಉಪ್ಪಿನ ಕಾನೂನಿನ ವಿರುದ್ಧ ಪ್ರತಿಭಟಿಸಲು ಉಪ್ಪಿನ ಕಾನೂನು ಅಂದ್ರೆ ದಂಡಿ ಯಾತ್ರೆ ಯಾವಾಗ, ಯಾವ ವರ್ಷ ಆಯ್ತು ಅಂತ ಕ್ವಶನ್ಸ್ ಕೇಳ್ತಾನೆ. ಮಾರ್ಚ್ 1930 ಮಾರ್ಚ್ 12. ನೆಕ್ಸ್ಟ್, ಸಾರ್ಕ್ನ ವಿಸ್ತೃತ ರೂಪ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಇದಕ್ಕೆ ಆಪ್ಷನ್ಸ್ 4 ರೈಟ್ ಆನ್ಸರ್ ಆಗ್ತದೆ. South Asian Association for Regional Cooperations ಅಂತೇಳಿ ನಾವು ಇದನ್ನ ಕರಿತೀವಿ. ನೆಕ್ಸ್ಟ್, ಇಲ್ಲಿ ಹೇಳಿಕೆಗಳನ್ನು ನೀಡಿದಾನೆ. ಇದ್ರ ಒಳಗಡೆ ಯಾವುದು ಸರಿ ಅಂತೇಳಿ. ಆಹಾರವನ್ನು ಜೀರ್ಣಿಸಲು ಜಠರ ಮಾತ್ರ ಅಷ್ಟೇ ಅಲ್ಲ, ಇಲ್ಲಿ ಸಣ್ಣ ಕಳ್ಳು ದೊಡ್ಡ ಕಳ್ಳನ್ನು ಎಲ್ಲ ಬರ್ತವೆ. ಇಲ್ಲಿ ನಾವು ದುಃಖದಲ್ಲಿದ್ದಾಗ ಆಹಾರವು ಸರಿಯಾಗಿ ಜೀರ್ಣವಾಗುವುದಿಲ್ಲ ಅಂತೆ. ಇದೇನು ಆ ಎರಡು ಹೇಳಿಕೆಗಳು ಏನಾಗಿದಪ್ಪ ಅಂದ್ರೆ ತಪ್ಪಾಗಿವೆ ಅಂತೇಳಿ ಇದನ್ನು ಗುರುತಿಸ್ರಿ. ಆಪ್ಷನ್ಸ್ 4ನ ಚೂಸ್ ಮಾಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಗೋಲ್ಕೊಂಡ ಕೋಟೆಯು ಯಾವ ನಗರದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಗೋಲ್ಕೊಂಡ ಕೋಟೆ ಇದು ಎಲ್ಲಪ್ಪ ಅಂದ್ರೆ ಹೈದರಾಬಾದಲ್ಲಿ ಕಂಡು ಬರ್ತದ, ಆಪ್ಷನ್ ಸಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾರು ಸೊಳ್ಳೆಗಳಿಂದ ಮಲೇರಿಯಾ ಹರಡುತ್ತದೆ ಎಂದು ಕಂಡುಹಿಡಿದವರಪ್ಪ ಅಂದ್ರೆ ಇಲ್ಲಿ ಗ್ರೆಗರ್ ಮೆಂಡಲ್ ಅಂತ ಹಾಕ್ಯಾರ, ಇದು ತಪ್ಪಾಗ್ತದ. ಇದು ರೊನಾಲ್ಡ್ ರಾಸ್ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಇದು ಒಂದು ಕ್ವಶನ್ಸ್ನ ನೋಡ್ರಿ.
ದುಂಬಿಯೊಂದು ಮಕರಂದ ಇರುವ ಹೂಗಳನ್ನು ಪತ್ತೆ ಮಾಡಿದಾಗ ಉಳಿದ ದುಂಬಿಗಳು ಮಕರಂದ ಎಲ್ಲಿದೆ ಎಂದು ತಿಳಿದುಕೊಳ್ಳಲು ಏನು ಮಾಡ್ತಾವಪ್ಪ ಅಂದ್ರೆ ಇದು I think ವಿಶೇಷ ವಾಸನೆಯನ್ನು ಹೊರಡಿಸುವ ಹೊಮ್ಮಿಸುವ ಮೂಲಕ ಅಂತ ಇರ್ಬೋದು. ಇದು ಕ್ವಶನ್ಸ್ನ ಆಪ್ಷನ್ಸ್ ನಾಲ್ಕನ್ನ ಇಲ್ಲಿ ಚೂಸ್ನ ಮಾಡ್ತೇನೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಕರ್ಣಂ ಮಲ್ಲೇಶ್ವರಿ ಮೇಲೆ ಕ್ವಶನ್ಸ್ನ ಕೇಳಿದಾರೆ. ಇವರು ಯಾವ ಆಟಕ್ಕೆ ಪ್ರಸಿದ್ಧಿಯಪ್ಪ ಅಂದ್ರೆ ಭಾರ ಎತ್ತುವ ಸ್ಪರ್ಧೆಗೆ ಪ್ರಸಿದ್ಧಿ. ಇನ್ನು ಮೌಂಟ್ ಎವರೆಸ್ಟ್ ಶೃಂಗವನ್ನು ಏರಿದ ಮೊದಲ ಭಾರತೀಯ ಮಹಿಳೆ ಯಾರಪ್ಪ ಅಂದ್ರೆ ಬಚೇಂದ್ರಿ ಪಾಲ್ ಅಂತ ಕೇಳ್ತೀವಿ. ಆಪ್ಷನ್ಸ್ 4 ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಹೇಳಿಕೆಗಳಿದಾವೆ. ಸೂರ್ಯನ ಬೆಳಕಿನಲ್ಲಿ ಅಂದ್ರೆ ಉಪ್ಪನ್ನು ಹೇಗೆ ತಯಾರಿಸ್ತಾರೆ? ಮೊದಲ ಮರಳಿನಲ್ಲಿ ಹೊಂಡವನ್ನು ತೆಗೆದು ಸಣ್ಣಗೆ ಹರಿಯುವ ಜಾಗದಲ್ಲಿ ಸಮುದ್ರ ನೀರನ್ನು ಸಂಗ್ರಹಿಸುವುದು ಫಸ್ಟ್ ಬರಬೇಕು. ಫಸ್ಟ್ ಎರಡು ಇರಬೇಕು, ಎರಡು ಇರುವುದು. ನೆಕ್ಸ್ಟ್ ಅದಾದಮೇಲೆ ಸೂರ್ಯನ ಬೆಳಕಿನಲ್ಲಿ ನೀರು ಆವಿಯಾಗಲು ಅವಕಾಶ ನೀಡಬೇಕು. ಎರಡಾಗಾದ್ಮೇಲೆ ಒಂದು. ನೆಕ್ಸ್ಟ್ ಏನಪ್ಪ ಅಂದ್ರೆ ನೀರು ಆವಿಯಾದ ನಂತರ ಉಪ್ಪು ಅಲ್ಲೇ ಉಳಿತೆ. 2, 1, 3 ಆಪ್ಷನ್ಸ್ ನಾಲ್ಕರಾಗೈತಿ. ನಾಲ್ಕು ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಸರಿಯಾಗಿ ಆನ್ಸರ್ನ ಗುರುತಿಸ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ತನಗೆ ಈಜಲು ಬರುವುದಿಲ್ಲವಾದರೂ ವ್ಯಕ್ತಿಯೋರ್ವನು ಯಾಕೆ ಮೃತ್ಯು ಸಮುದ್ರದಲ್ಲಿ ಮುಳುಗಲಾರನು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ಸ್ 4, ಯಾಕಂದರೆ ಅದು ಅಧಿಕ ಉಪ್ಪು ಇರುವ ನೀರು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಸಸ್ಯದ ಯಾವ ಭಾಗವು ಮಣ್ಣಿನಿಂದ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಬೇರು. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಭಾರತೀಯ ಸಂಗೀತ ಉಪಕರಣವಾಗಿ ಉಪಯೋಗಿಸುವ ಡ್ರಮ್ನ ವಿಧ ಯಾವುದು ಅಂತ ಕ್ವಶನ್ಸ್ನ ಕತ್ತಾನೆ. ಇದಕ್ಕೆ ತಬಲಾ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಪ್ರಶ್ನೆ, ಡ್ಯಾಶ್ ರವರು ಭಾರತದ ಪ್ರಸಿದ್ಧ ಕವಿಯಾಗಿದ್ದು ಗೀತಾಂಜಲಿಯನ್ನು ರಚಿಸಿದ್ದಾರೆ. ಗೀತಾಂಜಲಿ ಕೃತಿ ಯಾರಪ್ಪ ಅಂದ್ರೆ ರವೀಂದ್ರನಾಥ್ ಟಾಗೋರ್ ಅವ್ರದ್ದು ಅಂತ ಕೇಳ್ತೀವಿ. ಆಪ್ಷನ್ಸ್ 4 ಇದಕ್ಕೆ ಸರಿಯಾದ ಆನ್ಸರ್ನ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಏನಪ್ಪಾ ಅಂದ್ರ ಕಲ್ಬೇಡಿಯಾಸ್ ಯಾವ ಎಂದು ಯಾರನ್ನ ತಿಳಿಯಲಾಗಿದೆ ಅಂತ ಕ್ವಶನ್ಸ್ ಇದೆ. ಇವರು ನಾಗ ಅಂದ್ರೆ ಸ್ನೇಕ್ನ ಹಿಡಿಯೋರು, ನಾಗ ನೃತ್ಯವನ್ನು ಮಾಡಿಸುವ ವ್ಯಕ್ತಿಗಳು ಅಂತ ತಿಳ್ಕೊತೀವಿ. ಆಪ್ಷನ್ಸ್ 4 ಗುರುತಿಸ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ತಾಜ್ ಮಹಲ್, ಈ ತಾಜ್ ಮಹಲ್ ಅನ್ನ ಕಟ್ಟಿಸಿದಂತ ಪ್ರಖ್ಯಾತ ಅರಸ ಯಾರಪ್ಪ ಅಂದ್ರೆ ಶಹಜಾನ್ ಅಂತ ತಿಳ್ಕೊತೀವಿ. ಆಪ್ಷನ್ಸ್ 4 ಗುರುತಿಸ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಉಷ್ಣತೆಯನ್ನು ಅಳೆಯಲು ಬಳಸುವಂತ ಏಕಮಾನ ಯಾವುದು ಅಂತ ಕ್ವಶನ್ಸ್ನ ಕತ್ತಾನೆ. ಇದಕ್ಕೆ ಥರ್ಮಾಮೀಟರ್ ಆಪ್ಷನ್ಸ್ 3 ಸರಿ ಉತ್ತರ ಆಗ್ತದೆ. ನಮ್ಮ ಸೌರಮಂಡಲದಲ್ಲಿ ಅತಿ ದೊಡ್ಡ ಗ್ರಹ ಅಂದ್ರೆ ಜುಪಿಟರ್, ಅಂದ್ರೆ ಗುರು ಗ್ರಹ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹವು ಯಾವ ಭಾಗವು ಉಸಿರಾಡಲು ಸಹಾಯ ಮಾಡುತ್ತದೆ ಅಂತ ಕ್ವಶನ್ಸ್ ಕತ್ತಾನೆ. ಶ್ವಾಸಕೋಶಗಳು ಕರೆಕ್ಟ್ ಇದೆ. ಭಾರತದ ಮೊದಲ ರಾಷ್ಟ್ರಪತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತ ಹೇಳಿ ಕೇಳ್ತೀವಿ. ಇಷ್ಟು ಕ್ವಶನ್ಸ್ಗಳಿಗೆ ನಿಮ್ಗೆ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈಗಾಗಲೇ ಕನ್ನಡ ಕ್ವಶನ್ಸ್ನು ಕೂಡ ಹಾಕಿದ್ದೀನಿ, ಬಟ್ ಇದು ಕ್ವಶನ್ ಪೇಪರ್ ಒಂದು ಸ್ವಲ್ಪ ಕ್ಲಿಯರ್ ಇಲ್ಲ. ಇಲ್ಲಿ ನೋಡ್ರಿ ಕ್ವಶನ್ಸ್ ಯಾವ ಥರ ಇದ್ದಾವೆ, ಹಿಂಗಿರುವುದರಿಂದ ಅದಕ್ಕೋಸ್ಕರ ಇವನ್ನ ಅಲ್ಲಿ ಬೋರ್ಡ್ನಲ್ಲಿ ಹಾಕಕ್ಕೆ ಆಗ್ತಾ ಇಲ್ಲ. ಮ್ಯಾಥ್ಸ್ ಕ್ವಶನ್ ಪೇಪರನ್ನು ಬಿಡಿಸ್ಬೇಕಪ್ಪ ಅಂದ್ರೆ ನೋಡ್ರಿ, ತಮ್ಗೆ ಸರಿಯಾಗಿರುವುದೇ ಕಾರಣ ನಾನು ಇವಕ್ಕನ್ನ ಸ್ಕ್ಯಾನ್ ಮಾಡಿ ಇನ್ನೊಂದು ಸತ ನೀಟಾಗಿ ಕ್ವಶನ್ ಪೇಪರ್ನ ಅಲ್ಲಿ ಬೋರ್ಡ್ ಮೂಲಕ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಆನ್ಸರ್ ಮಾಡಿ ಹಾಕ್ತೀನಿ. ಓಕೆ, ಧನ್ಯವಾದಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.